ರೇವಣ ಸಿದ್ಧಂದು ಇದು ಸುಳ್ಳು ನೀವು ಅಂದ್ರಪ್ಪ ಅಂತಂದ್ರ ದಯವಿಟ್ಟು ನೀವು ಸ್ಟೇಜ್ ಮೇಲೆ ಬಂದು ಹೇಳ್ಬೇಕ.
ಹೊಡ. ಹೌದೌದು.
ಇದು ನಿಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು, ಹೇಳ್ತಾರಿಪ್ಪ.
ಗಣಪತಿಗೆ ಮಾರಿಗೆ ಅರಿವಿಯತ್ತೆ ಯಾಕೆ ಕರೀತಾರ?
ಹೌದು.
ಕೇಳಿದವ್ರು ಎಲ್ಲಿದ್ದೀರಿ?
ಇಲ್ಲ, ಅದಾರ ಅದಾರ. ಹಾ.
ಹಾ.
ಹೌದು ಅಪ್ಪ.
ಹಾ, ಹೇಳ್ತಾರ ಸರ್, ಬಂದ್ರು ನೋಡು ಅವ್ರಿಗೆ ಕೇಳಿದವ್ರು.
ವಿಘ್ನ ವಿನಾಯಕ, ಗಜಮುಖ ಕರಿಮುಖ ಅಂತ ಹೇಳಿ ಗಣಪತಿ ಕರೀತಾರ.
ಹೌದು. ಹೌದು.
ಗಣಪತಿಯನ್ನು 64 ಕಲೆಗಳನ್ನು ಬಲ್ಲವ, 64 ವಿದ್ಯಕ್ಕೆ ಅಧಿಪತಿ ಅದಾನ.
ಹೌದು.
ಗಣಗಳ ಪತಿಯ ಗಣಪತಿ ಅಂತ ಹೇಳಿ ಗಣಪತಿ ಕರೆದಾರ.
ಹೊಡ.
ಹೌದಾ?
ಹೌದು.
ಪಾಪಿಲ್ಲದ ಪಿಂಡ ಅಂತ ತಿಳ್ಕೊಂಡು ಗಣಪತಿ ಕೂಡ ಕರೀತಾರ.
ಹೌದು.
ಇವ ಜೋಕುಮಾರ ಅಂತಂದ್ರೆ ವಿಕೃತ ಕಾಮಿ.
ಹೌದು.
ಯಾರು ಹೆಣ್ಮಕ್ಳು ಬರ್ತಾರೆ, ಹೆಣ್ಮಕ್ಳ ಮೇಲೆ ಮೋಹ ಮಾಡ್ತಕ್ಕಂಥ ವಿಕೃತ ಕಾಮಿ. ಈ ವಿಕೃತ ಕಾಮಿಯ ನೆರಳು ನನ್ನ ಮೇಲೆ ಬೀಳಬಾರದು ತಿಳ್ಕೊಂಡ ಸಾಕ್ಷಾತ್ ಗಣಪತಿ ಆ ಹಿಂದಿನಿಂದ ಒಂದು ಅಲೌನ್ಸ್ ಆಗ್ಯದ ಬಿಟ್ಟ ನಮಗೆ ಗೊತ್ತಿಲ್ಲ.
ಹೊಡ.
ತೆರೆಮರೆ ತಿಳ್ಕೊಂಡು ಇನ್ಕ ಸಹಿತ ಆ ಜೋಕುಮಾರ್ ಬಂದಪ್ಪ ಅಂತಂದ್ರ ಅರ್ಬಿ ಮುಸ್ತಾರ ತಿಳ್ಕೊಂಡು ಹಿಂಗ ನಮ್ಗೆ ಇತಿಹಾಸಗಳು ಹೇಳ್ತಾವು.
ಹೌದು.
ಮತ್ತೆ ಇದನ್ನ ಬಿಟ್ಟು ನಿಮ್ಮ ಕಡೆಗೆ ಬೇರೆ ಐತಪ್ಪ ಅಂತಂದ್ರ ಪಾಪದ ಪಿಂಡಲ ಗಣಪತಿ, ಇವ ವಿಕೃತ ಕಾಮಿ.
ಹೇಳ್ಬಹುದು. ಹೌದು.
ಈ ವಿಕೃತ ಕಾಮಿ ಅದಕ್ಕೆ ಅಂತಾರೆ ದುಷ್ಟರ ನೆರಳ ಮ್ಯಾಲೆ ಯಾಕಂತ ಹೇಳಿ.
ಹೌದಾ?
ಹಂಗ ತಿಳ್ಕೊಂಡು ಆ ಕಡೆ ಜೋಕುಮಾರ್ ಈ ಕಡೆ ಹೊಂಟಿದಪ್ಪ ಅಂತಂದ್ರ ಆ ಗಣಪತಿ ಆ ಮಾರಿ ಮೇಲೆ ಆ ಅರಿವಿ ಎಳಿತಾರ ತಿಳ್ಕೊಂಡು ಹಿಂಗ ಹೇಳ್ಕೊತ ಬಂದಾರ.
ಗಣಪತಿ. ಹೌದು.
ಮೇಲಾಗಿ ಯಾಕಂತ ಕೇಳಿದ್ರ ಅವ ಮಣ್ಣಿನಿಂದ ಜನಿಸಿರ್ತಕ್ಕಂಥವ. ಮೇಲಾಗಿ 64 ವಿದ್ಯೆಗಳನ್ನ ಬಲ್ಲಿದಾತನೇ ಗಣಪತಿ.
ಹೌದು.
ಆ ಗಣಗಳ ಅಧಿಪತಿಯ ಗಣಪತಿ ಅಂತ ಗಣಪತಿ ಕರೆದಾರ.
ಹೊಡ.
ಆ 64 ಸಕಲ ಕಲೆಯನ್ನ ಹೊಂದಿರತಕ್ಕಂಥ ಗಣಪತಿ ಇವನ ವಿಕೃತ ಕಾಮಿಯ ನೆರಳು ನನ್ನ ಮೇಲೆ ಬೀಳಬಾರ್ದು ತಿಳ್ಕೊಂಡು ಹಿಂದೆ ಹಿಂದೆ ಮಾತಾಗ್ಯಾವ ತಿಳ್ಕೊಂಡು ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಹೌದು. ಹೌದು.
ಮತ್ತೆ ಇದನ್ನ ಬಿಟ್ಟು ಬೇರೆ ಏನಾದ್ರು ತಪ್ಪಿತ್ತಪ್ಪ ಅಂತಂದ್ರ ಎಡ್ಡೆರಸದೆ ಬಂದು ಹೇಳ್ಬೇಕಂತ ತಿಳ್ಕೊಂಡು ಕಮಿಟಿಯವರಲ್ಲಿ ಒಂದು ವಿನಂತಿ ಅದ.
ಹೌದಾ? ಹೌದೌದು.
ಕಮಿಟಿಯವರು ಇಲ್ಲ, ನಾವ್ ಇಟ್ಟು ಹೇಳಿವ್ರಿ, ನಾವ್ ಮತ್ತೆ ಹೆಚ್ಚಿಗೆ ಹೇಳಂಗಿಲ್ಲ. ಯಾಕೆ ಸುಳ್ಳೆ ಮಾತು ನೀವು ಏನಪ್ಪಾ ಆಚೆ ಕಡೆ ಮಾಸ್ತರ್ನ ಕೆಸರ ಕಲ್ಲಿಟ್ಟ, ಈಚೆ ಕಡೆ ಮಾಸ್ತರ್ನ ಕೆಸರ ಕಲ್ಲಿಟ್ಟ ಅನ್ನಬಾರದು. ಯಾಕಂತ ಕೇಳಿ ನಿಮ್ಮದು ಕೇಳ್ಕೊಂಡ್ ಮಾತ್ರ ನಾವು ಮುಂದೆ ಹೇಳಕ್ ಬರ್ತದ. ನಮ್ಗೆ ಎಷ್ಟು ತಿಳಿದೈತಿ ಅಂತ ಹೇಳಕತ್ತೇವಿ. ಹಾ, ಬರಬರಿ ಇದಲ್ರಿ.
ಜೋರ ಚಪ್ಪಾಳಿ ತಟ್ರಿ.